ಇದರ ಜೊತೆಗೆ ಇನ್ನೆರಡು ವಿಷಯ ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಒಂದು, ನಿರಂತರವಾಗಿ ಕಳೆದ ಹಲವಾರು ವರ್ಷದಿಂದ ಕನ್ನಡಕ್ಕಾಗಿ ಹೋರಾಟ ಮಾಡ್ತಾ ಇರುವಂಥ ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ನಾರಾಯಣಗೌಡ ಅವರ ಬಂಧನವನ್ನು ನಾನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಕನ್ನಡ ವಿರೋಧಿ ಸರ್ಕಾರ ಥರ ಇವತ್ತು ಕಾಂಗ್ರೆಸ್ ಸರ್ಕಾರ ವರ್ತನೆ ಮಾಡ್ತಾ ಇದೆ. ಅವ್ರು ಏನು ಅಪರಾಧ ಮಾಡಿದರು, ಏನು ತಪ್ಪು ಮಾಡಿದರು? ಸೊ ಕನ್ನಡ ಬೋರ್ಡ್ ಹಾಕಿ ಅಂತ ಹೇಳೋದೇ ತಪ್ಪಾಗಿದ್ರೆ ಅದೇ ಅಪರಾಧನಾ, ಅದೇ ಕ್ರಿಮಿನಲ್ಲ? ಸೊ ಕನ್ನಡ ಬೋರ್ಡ್ ಹಾಕಿ ಅಂತ ಹೇಳುವಂಥದ್ದು ಹೋರಾಟ ಮಾಡೋ ಅವಶ್ಯಕತೆ ಇಲ್ಲ. ನೀವು ಸರ್ಕಾರದವ್ರು, ನೀವು ಹೇಳಬೇಕು, ನೀವು ಮಾಡಬೇಕು. ಇವತ್ತು ಕನ್ನಡ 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 ಅಂತ ಹೇಳಿ ಕನ್ನಡ ಆಡಳಿತ ಅಂತ ಹೇಳ್ಕೊಂಡು ದೊಡ್ಡದಾಗಿ ನೀವು ಬಿಂಬಿಸುವಂಥವ್ರು, ಕನ್ನಡ ಹೋರಾಟಗಾರರು ಪ್ರಾಮಾಣಿಕವಾಗಿ ಹೋರಾಟ ಮಾಡಿದರೆ ಅವರನ್ನು ಬಂಧಿಸ್ತೀರಿ, ಅವರನ್ನು ಕ್ರಿಮಿನಲ್ ಆಗಿ ನೋಡ್ಕೊಳ್ತೀರಿ, ಅವರನ್ನು ಗುಂಡಾಗಳನ್ನು ನೋಡ್ಕೊಳ್ತೀರಿ, ಪೊಲೀಸರ ಕಡೆಯಿಂದ ಅವ್ರಿಗೆ ಲಾಠಿ ಚಾರ್ಜ್ ಮಾಡಿಸ್ತೀರಿ. ನಾಚಿಕೆ ಆಗಬೇಕು ನಿಮಗೆ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತೇನೆ ನಾನು. ಕನ್ನಡ ದ್ರೋಹಿಗಳಿದ್ದಾರೆ ನೀವು. ಎಂಥ ಕೆಲಸ, ಏನು ಅಪರಾಧ ಮಾಡಿದ್ದಾರೆ, ಏನು ತಪ್ಪು ಮಾಡಿದ್ದಾರೆ ಅವರು? ಸೊ ಅಂಥವ್ರಿಗೆ ಇವತ್ತು ಜೈಲು 14 ದಿನ 15 ದಿನ ಜೈಲು, ಕ್ರಿಮಿನಲ್ ಥರ ವರ್ತನೆ ಮಾಡ್ತಾರೆ ಅಂತಂದರೆ ಇದು ನಿಮಗೆ ಶೋಭೆ ತರುವಂಥದ್ದಲ್ಲ ಅಂತನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಕೂಡಲೇ ಬೇಷರತ್ತಾಗಿ ಅವರನ್ನು ಬಿಡುಗಡೆ ಮಾಡಬೇಕು. ಅವರ ಕೇಸ್ಗಳನ್ನೆಲ್ಲ ವಾಪಸ್ ಕೂಡಲೇ ಇಮಿಡಿಯೇಟ್ ಆಗಬೇಕು. ಅದಕ್ಕೆ ಮತ್ತೆ ಬೇಡಿಕೆ, ಅದಕ್ಕೆ ಮತ್ತೆ ಹೋರಾಟ ಮಾಡುವಂಥದ್ದು ನಿಮ್ಮ ಈ ಸರ್ಕಾರಕ್ಕೆ ಶೋಭೆ ತರುವಂಥದ್ದಲ್ಲ ಅಂತನ್ನುವಂಥದ್ದು ನಾನು ಆಗ್ರಹ ಮಾಡ್ತಾ ಇದ್ದೇನೆ.
ಸರ್, ಈಗ ಕನ್ನಡದ ಹೆಸರಿನಲ್ಲಿ ಈ ರೀತಿ ಗುಂಡಾವರ್ತನೆ ಮಾಡುವಂಥದ್ದು ಸರಿನಾ? ಹಾಗಾದ್ರೆ ಅದನ್ನ ನೀವು ಸಮರ್ಥನೆ ಮಾಡ್ಕೋತೀರಾ ಅಂತ ಸರ್ಕಾರವೇ ಗಡುವು ಕೊಟ್ಟಿದೆ.
ನೋಡಿ, ಇಲ್ಲಿ ನೋಡಿ, ಅಲ್ಲ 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 ಒಂದು ಒಂದು ಒಂದೇ
ನೀವು ಹೋಗಿ ಒಂದು ಕಂಪ್ನಿಗಳ ಮೇಲೆ ಕಲ್ಲು ಹೊಡೆಯುವಂಥದ್ದು ಇದೆಲ್ಲ ಅಂದ್ರೆ ಒಂದು ರೀತಿ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಮಾಡುವಂಥದ್ದು ಇದು ಯಾರು ಹಕ್ಕು ಕೊಟ್ಟಿದ್ದಾರೆ ಅಂತ.
ಅಲ್ಲ ಅಲ್ಲ ಗೊತ್ತಾಯ್ತು,
ಪ್ರತಿಭಟನೆ ಮಾಡೋ ಹಕ್ಕು ಎಲ್ಲರಿಗೂ ಇದೆ, ಆದ್ರೆ ಕಲ್ಲು ಹೊಡೆಯೋಕೆ ಯಾರಿಗೂ ಇಲ್ಲ.
ಇಲ್ಲ ಗೊತ್ತಾಯ್ತು. ತಾಳ್ಮೆ, ಅದಕ್ಕೊಂದು ಮಿತಿ ಬೇಕಲ್ರಿ. ಕರ್ನಾಟಕ ಕನ್ನಡ ಆಡಳಿತ ಕರ್ನಾಟಕದಲ್ಲಿ ಆಗಬೇಕು, ಮಾಡಬೇಕು. ಎಷ್ಟು ವರ್ಷ ಹೋರಾಟ ಮಾಡೋದು, ಎಷ್ಟು ಮನೆ ಕೊಡೋದು, ಎಷ್ಟು ಬೀದಿ ಧರಣಿ ಮಾಡೋದು, ಒಂದು ಮಿತಿ ಬೇಕಲ್ಲ. ಅದ್ರ ಮೀರಿ ಹೋಗಿರುತ್ತೆ. ನೀವು ಬೇಡಿಕೆಯನ್ನು ಈಡೇರಿಸಲಿಲ್ಲ ಅಂತಂದ್ರೆ ಸಹಜವಾಗಿ ಸಿಟ್ಟು ಬರುತ್ತೆ, ಆಕ್ರೋಶ ಬರುತ್ತೆ. ಗುಂಡಾಗಿರಿ ಮಾಡಬಾರ್ದು, ಸರಿ, ಓಕೆ. ಆದರೆ ಅದಕ್ಕೊಂದು ಮಿತಿ ಎಲ್ಲಿ ಏನಿದೆ ರೀ? ಸರ್ಕಾರಕ್ಕೆ ಕಣ್ಣಿಗೆ ಕಾಣಿಸೋದಿಲ್ವ ಹಾಗಾದರೆ? ನೇರವಾಗಿ ಇವತ್ತು ಉರ್ದು ಬೋರ್ಡ್ಗಳು, ಇಂಗ್ಲೀಷ್ ಬೋರ್ಡ್ಗಳು ಎದ್ದು ಕಾಣಿಸ್ತಾವಲ್ಲ. ಒಂದು ಒಂದು ಎಷ್ಟು ವರ್ಷ ಆಯ್ತದು? ಇದ್ರ ಸಲ ಈ ಕನ್ನಡ ಬೋರ್ಡ್ ಹಾಕಿ ಕರ್ನಾಟಕದಲ್ಲಿ ಅಂತನ್ನುವಂಥದ್ದು 60-40 ಎಷ್ಟು ದಿನ ಆಯ್ತದು? ಸೊ ಈಗಲೂ ಇನ್ನೂ ಹೋರಾಟ ಮಾಡಬೇಕು, ಇನ್ನೂ ನೀವು ಧರಣಿ ಮಾಡಿ ಕೂತ್ಕೊಳ್ಳಿ, ಉಪವಾಸ ಕೂತ್ಕೊಳ್ಳಿ, ಸಾಯಿರಿ ಅಂತಂದರೆ ಹಾಗಾದ್ರೆ ನೀವು ಕರ್ನಾಟಕ ಸರ್ಕಾರ ಏನು ಕತ್ತೆಗಾಯ್ತಾ ಇದ್ರಿ? ನಿಮ್ಮದೇ ಕೆಲಸ ಹಾಗಾದರೆ ನಿಮ್ಮನ್ನ ಯಾಕೆ ಕೂಡಿಸಿದ್ದು ನಾವು? ಯಾಕೆ ಕೂಡಿಸಿದ್ದು ಅಂತ ಅನ್ನೋದು ನೀವೇ ಹೇಳಿ. ಹಾಗಾದರೆ ಸೊ ಗುಂಡಾಗಿರಿಗೆ ನಾನು ಒಪ್ಪೋದಿಲ್ಲ, ನೀವು ಹೇಳಿದ್ದು ಸರಿ ಇದೆ, ಆದರೆ ಅದಕ್ಕೊಂದು ತಾಳ್ಮೆ ಇದೆ, ಒಂದು ಮಿತಿ ಇದೆ, ಒಂದು ಸಮಯ ಇದೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೇನೆ. ಇನ್ನೊಂದನ್ನು ಹೇಳ್ಬಿಡ್ತೀನಿ. kaladka prabhakar ಭಟ್ರು ಶ್ರೀರಂಗಪಟ್ಟಣದಲ್ಲಿ ಮಾತನಾಡಿದ್ದು ಯಾವುದೇ ಕಾನೂನು ಬಾಹಿರ ಮಾತನಾಡಿಲ್ಲ, ಇದ್ದದ್ದನ್ನು ಹೇಳಿದ್ದಾರೆ, ವಾಸ್ತವಿಕವಾದದ್ದನ್ನು ಹೇಳಿದ್ದಾರೆ. ಸೊ ಅದನ್ನೇ ವಿವಾದಾತ್ಮಕ, ಅದನ್ನೇ ಕಾನೂನು ಬಾಹಿರ, ಅದನ್ನೇ ಪ್ರಚೋದನಕಾರಿ ಅಂತನ್ನುವಂಥ ಬಿಂಬಿಸು ನಜ್ಮಾ ಅನ್ನುವಂಥ ಒಬ್ಬ ಸಾಮಾಜಿಕ ಹೋರಾಟಗಾರ್ತಿ ಕೇಸ್ ಹಾಕಿದ್ದು ತಪ್ಪು. ನೀವು ವಾಸ್ತವಿಕವನ್ನು ಒಪ್ಪಿಕೊಳ್ರಿ. ಸುಮ್ಮನೆ ಈ ರೀತಿಯ ಕಾಂಗ್ರೆಸ್ ಸರ್ಕಾರ ಇದೆ ಅಂಥೇಳಿ ಹಿಂದೂ ಹೋರಾಟಗಾರ, ಹಿಂದೂ ನಾಯಕರ ಮೇಲೆ ಕೇಸ್ ಹಾಕುವುದನ್ನು ನಿಲ್ಲಿಸಿ, kaladka prabhakar ಭಟ್ರ ಮೇಲೆ ಕೇಸ್ ಹಾಕಿದ್ದನ್ನು ನಾನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ.